Hi friends, welcome back to my YouTube channel Vinu Halli life Kotenadu Chitradurga. ನಾನು ನಿಮ್ಮನೆ ಮಗಳು ಪವಿತ್ರ. ನಾವಂತೂ ಇವಾಗ ಹಾಸ್ಪಿಟ್ಲಿದ್ದ ಇಲ್ಲೇ ಬಟ್ಟೆ ಪರ್ಚೇಸ್ ಮಾಡೋಕ್ಕೆ ಅಂತ ಬಂದಿದ್ವಿ ವಿಶಾಲ್ ಮಾರ್ಟಿಗೆ. ವೇದು ಪಾಪುಗೆ ನೋಡ್ತಾ ಇರ್ಬೋದು, ಬಂದಾಗಿನಿಂದ ಒಂದೇ ಡ್ರೆಸ್ಸಲ್ಲಿದ್ದಾನೆ. ಇವತ್ತಿಗೆ 3 ಡೇಸ್ ಆಯಿತು. ಸ್ವಲ್ಪ ಜ್ವರ ಬಿಟ್ಟು ಬಿಟ್ಟು ಬರ್ತಾಯಿತ್ತಲ್ವ, ಹಾಗೇ ಮಸೂದಿಯಲ್ಲಿ ಅಂತರ ಹಾಕ್ಸ್ಬಿಟ್ಟು ಮತ್ತು ವೇದು ಪಾಪುಗೆ ಈ ಡ್ರೆಸ್ ತಗೊಳ್ಳೋಣ ಅಂತ ಬಂದಿದ್ದೀವಿ. ಅದೇ ಟೀ ಶರ್ಟು ಮತ್ತು ಚಡ್ಡಿ ಏನಿತ್ತು ಜೀನ್ಸ್ ಅದು ಎರಡು ಸೇರಿ 300. ಅದಾದಮೇಲೆ ಇವನು ಆಟ ಆಡೋಕ್ಕೆ ಆಟ ಸಾಮಾನು ಏನಾದರೂ ಕೊಡ್ಸೋಣ ಅಂತ ಬಂದಿದ್ದೀವಿ. ಅಲ್ಲೆಲ್ಲ ತುಂಬ ರೇಟ್ ಹೇಳಿದರು. ಹಾಗಾಗಿ ಇವಾಗ ಬಂದುಬಿಟ್ಟು ಆಫರು ಕೂಡ ಇತ್ತು, ಒಂದು ಟೀ ಶರ್ಟ್ಗೆ ಇನ್ನೊಂದು ಫ್ರೀ, ಮತ್ತು ಒಂದು ಬರ್ಮುಡ ಈ ಥರ ಎಲ್ಲ ಏನಿತ್ತು ಅದಕ್ಕೆಲ್ಲ ಆಫರ್ ಇತ್ತು. ಹಂಗಾಗಿ ತಗೊಂಡು ಹೋಗೋಣ ಅಂತ ಬಂದಿದ್ವಿ. ನಾನೇನು ತಗೊಂಡಿಲ್ಲ, ಅವ್ರ ಅಪ್ಪಾಜಿಗೆ ವೇದು ಪಾಪುಗೆ ಅಷ್ಟೇ ತಗೊಂಡಿದ್ದು, ಮತ್ತು ಅವನಿಗೊಂದು ಆಟ ಆಡೋಕ್ಕೆ. ಅದಾದಮೇಲೆ ನೆಕ್ಸ್ಟ್ ಡೇ ಬೆಳಗ್ಗೆ ಹೋಗ್ಬಿಟ್ಟು ನೋಡ್ತಾ ಇರ್ಬೋದು, ನಿನ್ನೆ ಎಲ್ಲ ಫುಲ್ಲು ಜ್ವರ ಇತ್ತಂತ ನಾನೇನು ತೊಗೊಂಬಂದಿದ್ದಿಲ್ಲ. ನನಗೆ ಮುಖ ತೊಳೆಯೋಕ್ಕೂ ಸಹ ಇಂಟ್ರೆಸ್ಟ್ ಇಲ್ಲ. ನಿನ್ನೆ ನಾನು ಊಟ ಸಹ ಒಂದೇ ಟೈಮ್ ನಾನು ಊಟ ಮಾಡಿರೋದು, ಅದು ಬಲವಂತದಿಂದ ನಮ್ಮ ಮನೆಯವರು ಬೆಳಗ್ಗೆ ತಿಂಡಿಗೆ ಕರ್ಕೊಂಡು ಹೋದ್ರಲ್ಲ. ಅದಾದಮೇಲೆ ಜ್ವರ ಜಾಸ್ತಿ ಇತ್ತು ಅಂತ ಹೇಳ್ಬಿಟ್ಟು ನಿಜವಾಗ್ಲೂ ನನಗೇ ತುಂಬ ಅಂದರೆ ತುಂಬ ಸಂಕಟ, ನೋವು, ಏನಂತ ಏನೂ ಬೇಡ ಅಂತ ಅನ್ಸೋಗಿತ್ತು. ಇವತ್ತು ಬೆಳಗ್ಗೆ ಹೋಗ್ಬಿಟ್ಟು ಸ್ವಲ್ಪ ಕೊಬ್ಬರಿ ಎಣ್ಣೆ ಮತ್ತು ಬಾಚಣಿಗೆ ಮತ್ತು ಸೋಪು ಅದನ್ನೆಲ್ಲ ತೊಗೊಂಬಂದಿದ್ದೀನಿ. ನಿನ್ನೆ ಇನ್ನೇನು ವೇದು ಪಾಪುಗೆ ಅವ್ರ ಅಪ್ಪಾಜಿಗೆ ಬಟ್ಟೆ ತಂದೆ. ಅವ್ರ ಅಪ್ಪಾಜಿ ಕೂಡ ಇಲ್ಲೇ ಇದ್ದಾರೆ, ಊರಿಗೆ ಹೋಗಿಲ್ಲ. ಊರಿಗೆ ಹೋಗಿದ್ರೆ ನನಗೂ ಕೂಡ ಡ್ರೆಸ್ಸು ವೇದು ಪಾಪುಗೆ ಅಲ್ಲೇ ತೊಗೊಂಬರ್ತಾಯಿದ್ರು. ಹಂಗಾಗಿ ಎಲ್ಲನೂ ಇಲ್ಲೇ ಪರ್ಚೇಸ್ ಮಾಡಿದ್ವಿ. ನೋಡ್ತಾ ಇರ್ಬೋದು ನಮ್ಮ ಒಬ್ಬಂಟಿ ಜೀವನ ಹೆಂಗಿರುತ್ತೆ ಅಂದರೆ, ಜಾಯಿಂಟ್ ಫ್ಯಾಮಿಲಿ ಆದರೆ ನಮ್ಮ ಕಷ್ಟ ಸುಖಗಳನ್ನ ಅರ್ಥ ಮಾಡಿಕೊಂಡು ಇದು ಬೇಕು ಇದಿಲ್ಲ ಅಂತ ಹೇಳ್ಬಿಟ್ಟು ಪಾಪುಗಾಗಿರ್ಬೋದು ನಮಗಾಗಿರ್ಬೋದು ಏನಾದರೂ ಕಳಿಸ್ತಾ ಇದ್ದರು. ಏನು ಮಾಡ್ತೀರಾ, ನಮ್ಮ ಹಣೆ ಬರ ಹಿಂಗಿರುವಾಗ ಎಲ್ಲನೂ ಇಲ್ಲೇ ತೊಗೊಂಡ್ಬಿಟ್ಟು ಈ ಥರ ಇದು ಮಾಡ್ಕೊಂಡೋಣ ಅಂತ ಹೇಳ್ಬಿಟ್ಟು ಎಲ್ಲನೂ ತೊಗೊಂಬಂದಿದ್ದೀನಿ. ಫೇಸ್ ವಾಶ್ಗೆ ಒಂದು ಸೋಪ್ ಕೂಡ ತೊಗೊಂಬಂದಿದ್ದೀನಿ, ಬ್ರಷ್ಷು ಪೇಸ್ಟು ಎಲ್ಲನೂ ಇವತ್ತೇ ತೊಗೊಂಬಂದಿರೋದು. ನಾನು ನಿನ್ನೆ ಏನಂದರೆ ಏನೂ ಇಲ್ಲ, ಅವನಿಗೆ ಜ್ವರ ಇರೋ ಕಾರಣ. ನಿನ್ನೆ ಸಂಜೆ ವಿಶಾಲ್ ಮಾರ್ಟ್ಗೆ ಹೋಗ್ಬಿಟ್ಟು ಅಲ್ಲೆಲ್ಲ ಬಟ್ಟೆ ಪರ್ಚೇಸ್ ಮಾಡಿ ಮತ್ತು ಇವನಿಗೆ ಅಂತರ ಕೂಡ ಹಾಕ್ಸ್ಕೊಂಬಂದ್ವಿ. ಇವತ್ತು ನನಗೂ ಕೂಡ ಒಂಥರ ಸಮಾಧಾನ. ನೈಟು ಒಂದೇ ಟೈಮ್ ಜ್ವರ ಬಂದಿದ್ದು ಅಂದರೆ ಮೆಡಿಷನು ಚೆನ್ನಾಗಿ ಅವನಿಗೆ ಕೆಲಸ ಮಾಡ್ತಾಯಿದೆ ಅಂತ ಹೇಳ್ಬಿಟ್ಟು ಡಾಕ್ಟ್ರು ಹೇಳೋದ್ರು. ನನಗೆ ಹೆಂಗಂದರೆ ಫಸ್ಟ್ ಇವತ್ತು ಸ್ನಾನ ಆಯಿತು ಅಂದರೆ ನೆಕ್ಸ್ಟ್ ಡೇನೇ ಆಯಿಲ್ ಅಪ್ಲೈ ಮಾಡಿಬಿಡ್ಬೇಕು, ಇಲ್ಲಾಂದರೆ ತುಂಬ ತಲೆನೋವು ಈ ಥರ ಎಲ್ಲ, ಮುಖ ಎಲ್ಲ ಒಂಥರ ಹೊಡ್ತ ಬಂದಂಗೆ ಆಗೋದು, ಕಣ್ಣೆಲ್ಲ ನೋಯೋದು ಈ ಥರ ಆಗ್ತಾಯಿರುತ್ತೆ. ಹಾಗಾಗಿ ಫಸ್ಟು ನಾನು ಆಯಿಲ್ ಅಪ್ಲೈ ಮಾಡ್ಕೊಬೇಕಂತ ಮಾಡ್ಕೊತಾ ಇದ್ದೀನಿ. ವೇದು ಪಾಪುಗೆ ಅದು ಚಡ್ಡಿ ಟೀ ಶರ್ಟು ಮತ್ತು ಎಕ್ಸ್ಟ್ರಾ ಒಂದು ಹಾಫು ಸ್ಲಾಕ್ ಥರ ತೊಗೊಂಬಂದಿದ್ದೀವಿ. ತುಂಬ ಚೆನ್ನಾಗಿದೆ. ಅದು ಬಂದು ಬರೀ 109 ರುಪಿ ಅಷ್ಟೇ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಮನೆಗೆ ಹೋದ್ಮೇಲೆ ನಾನೊಂದ್ಸರಿ ತೋರಿಸ್ತೀನಿ ನಿಮಗೆ. ಅದಾದಮೇಲೆ ಇವತ್ತು ಮಧ್ಯಾಹ್ನ ನನ್ನ ತಂಗಿ ಬರ್ತೀನಂತ ಹೇಳಿದ್ದಾಳೆ. ಅದಕ್ಕೆ ಇವತ್ತೇನು ಹೋಟೆಲ್ ಊಟ ಇಲ್ಲ, ನುಗ್ಗಿ ಸೊಪ್ಪಿನ ಹೆಸರು ಮತ್ತು ಮುದ್ದೆ ತೊಗೊಂಬರ್ತೀನಿ ಅಂತ ನಮ್ಮಮ್ಮ ತೊಗೊಂಬರ್ತಾಳೆ ಅಂತ ನಮ್ಮಮ್ಮ ಹೇಳಿದರು. ಅವ್ರಿಗೂ ಕೂಡ ಸ್ಕೂಲ್ ರಜೆ ಇದೆ, ಅವರೂ ಸ್ಕೂಲ್ಗೆಲ್ಲ ಬಂದಿಲ್ಲ. ಅವ್ರು ಬಂದು ಇಲ್ಲಿರೋಕ್ಕೆ ವಿನು ಇರ್ತಾಳೆ. ಅದಾದಮೇಲೆ ನನ್ನ ತಮ್ಮನ ಹೆಂಡ್ತಿ ಪ್ರೆಗ್ನೆಂಟ್ ಬೇರೆ ಇದ್ದಾಳೆ. ಅಲ್ಲಿನೂ ಮನೆ ಇಲ್ಲಿ ಸ್ವಲ್ಪ ಅಕ್ಕಿ ರಾಗಿ ಈ ಥರ ಮಾಡ್ಕೊಳೋದೆಲ್ಲ ಇರುತ್ತಲ್ಲ, ಹಂಗಾಗಿ ಅವರು ಕೂಡ ಬಂದಿಲ್ಲ. ಬಿಡು, ವಯಸ್ಸಾಗಿರೋ ಅಂಥವ್ರನ್ನ ಅದು ಅದ್ರಲ್ಲಿ ಬೇರೆ ಡೈಲಿ ದುರ್ಗ ಬರಬೇಕು, ಅಡ್ಡಾಡಬೇಕು, ಸ್ಕೂಲ್ಗೆ ಹೋಗಬೇಕು, ಈ ಥರ ಎಲ್ಲ ಕೆಲಸಗಳಿರುತ್ತಲ್ಲ, ನನಗೆ ಅವ್ರನ್ನೂ ಬಾ ಅಂತ ಕರೆಯೋಕ್ಕೂ ಮನಸ್ಸು ಬರಲಿಲ್ಲ. ಹಂಗಾಗಿ ಅವ್ರನ್ನೂ ಕೂಡ ನಾನು ಕರೀಲಿಲ್ಲ. ನನಗೆ ಎಲ್ಪು ಬೇಕಾಗುತ್ತೆ ಬಾರಮ್ಮ ಅಂತ ಬಂದಿದ್ದು ಬರಲಿ ಅಂತ ಹೇಳ್ಬಿಟ್ಟು ನಾನೇ ಇದು ಮಾಡ್ಕೊತೀನಿ. ತುಂಬ ಅಂದರೆ ತುಂಬ ಸಿಕ್ಕು ಬಿದ್ದುಬಿಟ್ಟಿದ್ದಾವೆ. ಒಂದೊಂದು ಸತಿ ಈ ಥರ ಹಿಂಗೆ ಬಾಚ್ಕೊಂಡ್ರೂ ಜೀವನೇ ಹೋಗಿರೋ ಥರ ಅನ್ನಿಸ್ತಾ ಇದೆ. ಎಷ್ಟು ಕೂದಲು ಉದುರ್ತಾ ಇದೆ ಗೊತ್ತಾ? 1-2 ದಿನ ಆಯಿತು ನಾನು ಮೊನ್ನೆ ಹಾಸ್ಪಿಟ್ಲಿಗೂ ಬರೋದಕ್ಕೂ ಒನ್ ಡೇ ಮುಂಚೆ ಸ್ನಾನ ಮಾಡಿರೋವಂಥದ್ದು. ಇಷ್ಟೊತ್ತಿಗೆ ಮನೇಲಿದ್ದಿದ್ರೆ 2 ದಿನ ಆಯಿಲ್ ಅಪ್ಲೈ ಮಾಡ್ಕೊತಿದ್ದೆ ನಾನು. ಹಂಗಾಗಿ ತುಂಬ ಅಂದರೆ ತುಂಬ ರಾತ್ರಿಗೆಲ್ಲ ನಿದ್ದೆ ಬರೋಲ್ಲ, ಮತ್ತು ತಲೆನೋವು 2 ದಿನವೂ ಅದೇ ಥರ ಆಗೋಗಿತ್ತು. ಹಾಗಾಗಿ ಫಸ್ಟ್ ಹೋಗ್ಬಿಟ್ಟು ಇವತ್ತು ಬೆಳಗ್ಗೆನೇ ತಗೊಂಬಂದಿದ್ದೀನಿ ಬಾಚಿಣಿಕೆ, ಕೊಬ್ಬರಿ ಎಣ್ಣೆ ಇದನ್ನೆಲ್ಲ ತಲೆ ಎಲ್ಲ ಬಾಚ್ಕೊಂಡೆ. ಅಷ್ಟರಲ್ಲಿ ಇಂಜೆಕ್ಷನ್ ಮಾಡೋಕ್ಕಂತ ಬಂದಿದ್ದರು ಡಾಕ್ಟ್ರು, ಸಾರಿ ನರ್ಸು. ಹಾಗಾಗಿ ವೇದು ಪಾಪನ ಹತ್ಕಂತ ಮಲಗಿದ್ದಾನೆ. ಅವ್ನು ಹೆಂಗಂದರೆ ಹಿಂಗೆ ತೊಡೆ ಮೇಲೆ ಇರ್ಬೇಕು ನಾನು ಅಂತ ಆಸೆ ಪಡ್ತಾನೆ, ಕೆಳಗಡೆನೂ ಮಲಗಲ್ಲ. ನೋಡ್ತಾ ಇರ್ಬೋದು, ಇದು 3ನೇ ಸರಿ ನಾನು ಇಷ್ಟು ಕೂದಲು ತೆಗಿತಾ ಇರೋದು. ಎಲ್ಲನೂ ಒಂದು ಕವರಲ್ಲಿ ಹಾಕಿ ಇಡಬೇಕು, ಯಾಕಂದರೆ ಬೆಡ್ ಮೇಲೆಲ್ಲ ಬೀಳಂಗಿಲ್ಲ. ಸಿಸ್ಟ್ರೆ ಮುಂಚೆನೇ ಹೇಳಿರ್ತಾರೆ, ಅದು ಮಕ್ಕಳು ಸಣ್ಣ ಮಕ್ಕಳು ತಾಯಂದ್ರಿಗೆ ಮಾತ್ರ ಈ ಅವಕಾಶ ಇರೋದು. ಎಲ್ಲರೂ ಹೊರ್ಗಡೆ ಹೋಗಿ ಬಾಚ್ಕೊಂಡು ಬರಬೇಕು ತಲೆನ. ಅದಾದಮೇಲೆ ನಮ್ಮ ಮನೆಯವರು ನೀನು ಕೂಡ ಒಂದು ಡ್ರೆಸ್ ತಗೋ, ಇಲ್ಲೇ ಡ್ರೆಸ್ ಚೇಂಜ್ ಮಾಡಿಬಿಡು ಅಂದರು. ನನಗೆ ಇಲ್ಲ ಆಗಲ್ಲ ಅಂತ ಹೇಳಿದೆ. ಯಾರಾದರೂ ಇದ್ದಿದ್ದರೆ ಹೋಗ್ಬಿಟ್ಟು ಮನೆಗೆ ಡ್ರೆಸ್ ಚೇಂಜ್ ಮಾಡಿ ಸ್ನಾನ ಎಲ್ಲ ಮಾಡ್ಕೊಂಡು ಬರ್ಬೋದಾಗಿತ್ತು. ಏನು ಮಾಡ್ತೀರಾ, ಇರಲಿ, ಇನ್ನು ಇವತ್ತೊಂದೇ ದಿನ ಅಂತ ಅನಿಸುತ್ತೆ. ಮೇ ಬಿ ಡಾಕ್ಟ್ರು ಬಂದು ಇವಾಗ ಹೇಳ್ತಾರೆ ಜ್ವರ ಒಂದೇ ಟೈಮು ಬಂದಿರೋಂಥದ್ದು. ಇವಾಗ ಬಂದುಬಿಟ್ಟು ವೇದು ಪಾಪು ನೋಡಿ ಎಷ್ಟು ಆ್ಯಕ್ಟಿವ್ ಆಗಿದ್ದಾನೆ. ಅವನಿಗೂ ಕೂಡ ಮುಖ ಎಲ್ಲ ತೊಳಸಿ ಮೈಯೆಲ್ಲ ಒರೆಸ್ಬಿಟ್ಟು ಕೆಳಗಡೆ ಕರ್ಕೊಂಡು ಬಂದಿದ್ದೀನಿ. ಒಂದೇ ಹತ್ರ ಇದ್ದರೆ ಅವನಿಗೂ ಇದಾಗುತ್ತಂತ ಖುಷಿ ಖುಷಿಯಾಗಿದ್ದಾನೆ. ಪೌಡ್ರೆಲ್ಲ ಹಾಕ್ಕೊಂಡು ಗಮ್ ಅಂತ ಇದ್ದಾನೆ. ಇಲ್ಲಿ ದೇವಸ್ಥಾನ ಇದೆ, ಕಣಿವೆ ಮಾರಕ್ಕನ ದೇವಸ್ಥಾನ ಅಂತ ಏನಿದೆ ಅಲ್ಲಿಗೆ ಹೋಗ್ಬಿಟ್ಟು ಕೈ ಮುಗಿಸ್ಕೊಂಡು ಅಲ್ಲಿ ಕೂಡ ಒಂದು ತಾಯ್ತ ಹಾಕ್ಸ್ಕೊಂಡು ಜಲ್ದಿ ನಾವು ನನ್ನ ಮಗ ಮನೆಗೆ ಹೋಗೋ ಥರ ಮಾಡಮ್ಮ, ಜ್ವರ ಬಿಡಲಿ ಅಂತ ಕೈ ಮುಕ್ಕೊಂಡು ಬಂದಿದ್ದಾಯಿತು.
ನೀನ್ ಮಾತಾಡೋದು ಕೇಳಿಸಲ್ಲ.
ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾನೆ. ಇವತ್ತಂತೂ ಫುಲ್ಲು ಜೋಶಾಗಿದ್ದಾನೆ. ಜ್ವರ ಬಂದೇ ಇಲ್ಲ, ಬರೋದು ಬೇಡ ಅಂತಂದು ಕೈ ಮುಗಿದು ಬಂದುಬಿಟ್ಟಿದ್ದೀನಿ.
ಕೈ ಹುಷಾರ್, ಕೈ ಕೈ.
ನೋಡೋದು ಡಾಕ್ಟ್ರು ಇನ್ನೇನು ಬರೋ ಟೈಮು, ಅವರೆಲ್ಲ ಕೇಳ್ಕೋಬೇಕು.
ಅದಾದಮೇಲೆ ವೇದು ಪಾಪನ ಇವಾಗ ಇದು ಆಕ್ಸಿಜನ್ ಹಾಕೋಕ್ಕೆ ಬಂದಿದ್ದಾರೆ.
ಜಾಣ. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ.
ಇದು ಕೆಮ್ಮಿಗೆ ಹಾಕ್ಲೇಬೇಕಂತ ಹೇಳಿದರೆ ಡಾಕ್ಟ್ರು ಕೂಡ ಬಂದೋದ್ರು.
ಹೌದು, ಜಾಣ ಆಗ್ಬೇಕು ಇವತ್ತು ಹುಡುಗ.
ಇವತ್ತು ಸಂಜೆ ಡಿಸ್ಚಾರ್ಜ್ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಜಾಸ್ತಿ ಅಳಲ್ಲ ಅಂತ ವಿಡಿಯೋ ಮಾಡ್ತಾ ಇದ್ವಿ
ಇನ್ನೊಮ್ಮೆ ನೋಡಿಬಿಟ್ಟು, ಯಾಕಂದರೆ ಇಷ್ಟು ಟೈಮ್ ಅಂತ ಇರುತ್ತೆ ಮೆಡಿಷನ್ ಕೊಟ್ಟು ಜ್ವರ ಬರ್ತದೋ ಇಲ್ಲ ಅಂತ ಅವ್ರಿಗೂ ಟೈಮ್ ತಗೊಳ್ಬೇಕಲ್ಲ, ಹಂಗಾಗಿ ಸಂಜೆ ಹೋಗುವಂತ್ರಿ ಅಂತ ಹೇಳಿದ್ದಾರೆ.
ನೋಡಿಲ್ಲ.
ನನ್ನ ತಂಗಿ ಊಟ ಕೂಡ ತಗೊಂಬಂದಿದ್ಲು, ಚೆನ್ನಾಗಿತ್ತು. ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ಸಂಜೆ ಮತ್ತೆ ಇದು ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ.
ಜಾಣ ಆಗ್ಬೇಕು.
ಅವ್ರ ಅಪ್ಪನೂ ಕೂಡ ಬಂದರು. ಅದು ಒಂದು ದಿನಕ್ಕೆ ಒಂದು 4 ಟೈಮು ಈ ಥರ ಆಕ್ಸಿಜನ್ ಹಾಕೋಂಥದ್ದು. ಇಷ್ಟು ದಿನ ಅಳ್ತಾ ಇದ್ದ ಆಕ್ಸಿಜನ್ ಹಾಕ್ಸ್ಕೊಳಕ್ಕೆ, ಇವಾಗೇನಿಲ್ಲ, ತುಂಬ ಚೆನ್ನಾಗಿ ಹಾಕ್ಸ್ಕೊಂತಾನೆ. ಅದಾದಮೇಲೆ ಸಂಜೆ ಹೊರಗಡೆ ಬಂದ್ವಿ. ಇದು ಬಂದುಬಿಟ್ಟು ನಮ್ಮ ಮನೆಯವರಿದ್ದಾರಲ್ಲ ಅವ್ರ ಫ್ರೆಂಡ್ ಅಂಗಡಿ. ಇಲ್ಲಿ ಇನ್ನೊಂದು ಕೋಇನ್ಸಿಡೆನ್ಸ್ ಏನಂದರೆ ನನ್ನ ಫ್ರೆಂಡು ಕೂಡ ಇದೇ ಅಂಗಡೀಲಿದ್ದಾನೆ. ನಮ್ಮ ಮನೆಯವ್ರ ಫ್ರೆಂಡು ಅವನಿಗೆ ನನ್ನ ಫ್ರೆಂಡಿಗೆ ಮಾವ ಆಗಬೇಕು. ಹಾಗಾಗಿ ನಾನು ಅವನನ್ನು ಗುರ್ತಿದ್ದಿಲ್ಲ, ಪಾಪ ಅವನೇ ಗುರ್ತಿಡ್ಬಿಟ್ಟು ಮಾತಾಡಿಸ್ದ.
ಟೀ ಸರ್ವ
ಅವನ ಹೆಸರು ಬಂದು ಯಶವಂತ್ ಅಂತ. 8th 10thವರೆಗೂ ಜೊತೆಯಲ್ಲೇ ಓದಿರೋದ್ರಿಂದ ತುಂಬ ಖುಷಿ ಆಯಿತು. ನಾನು ಇದೇ ಟೈಮಲ್ಲಿ ಈ ರಾಖಿ ಹಬ್ಬದಲ್ಲೆಲ್ಲ ಪಾಪ ಅವನಿಗೆ ರಾಖಿ ಕಟ್ತಾಯಿದ್ದೆ. ಇವಾಗ ಬಂದುಬಿಟ್ಟು ನಮ್ಮ ಮನೆಯವರು ಅವ್ರ ಫ್ರೆಂಡಿಗೆ ಕೂಲಿಂಗ್ ಗ್ಲಾಸ್ ಬೇಕಂತ ಹೇಳ್ಬಿಟ್ಟು ಬಂದಿದ್ದರು.
ಇಲ್ಲಿ ಪಾಯ್
ಅವರು ಕೂಡ ತಗೊಳಕ್ಕಂತ ಹೋದರು. ನಾನು ಇಲ್ಲೇ ಕೂರ್ತೀನಿ ಅಂತ ಹೇಳ್ಬಿಟ್ಟು ಕೂತ್ಕೊಂಡು ಟೀ ಕುಡಿದ್ಬಿಟ್ಟು ಬಂದೆ. ಅದಾದಮೇಲೆ ವೇದು ಪಾಪನು ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದಾನೆ, ನೋಡ್ತಾ ಇರ್ಬೋದು, ಆಯ್ ಮಾಡ್ತಾ ಇದ್ದಾನೆ ನಿಮಗೆಲ್ಲ.
ಇಲ್ಲಿಡು, ಬೈಕ್ ಇಡು, ಇಡದ್ನ
ಇದು ಬಂದುಬಿಟ್ಟು ಇದು ಬೈಕು ಇವತ್ತು ತೊಗೊಂಬಂದಿದ್ದಾನೆ ನೋಡಿ, ಎಷ್ಟು 3 ಆಟದ ಸಾಮಾನೇನೋ ತೊಗೊಂಡು ಬಂದಿರೋಂಥದ್ದು.
ಹಿಡಿದ್ರಂಗೆ ಹಿಡಿದ್ರಂಗೆ.
ಇದು ಪಾಪು ಬಂದು ತುಂಬ ಚೆನ್ನಾಗಿ ಇದ್ದಾನೆ. ಮತ್ತು ಇನ್ನೊಂದು ಟೆಸ್ಟ್ ಕೂಡ ಮಾಡಿಸಿದ್ವಿ, ನೋಡ್ತಾ ಇರ್ಬೋದು ರಿಪೋರ್ಟ್ ಏನಿದೆ ಅದು ಬ್ಲಡ್ ಟೆಸ್ಟ್, ಯಾವ ಜ್ವರ ಏನು ಅಂತ ಹೇಳ್ಬಿಟ್ಟು. ಇದು ಬಂದ್ಬಿಟ್ಟು ಡಾಕ್ಟ್ರು ಕೊಡ್ಸಿರೋಂಥ ಬಾಲು. ಇಷ್ಟು ಆಟ ಸಾಮಾನು ಇದ್ದರೂ ನನಗೆ ಬಾಲ್ ಬೇಕು ಅಂತ ಹಠ ಮಾಡ್ದೆ, ಹಂಗಾಗಿ ಅವರೇನೆ ತೊಗೊಂಬಂದು ಕೊಟ್ಟರು. ತುಂಬ ಖುಷಿ ಆಯಿತು. ಇನ್ನೇನು ಇವಾಗ ಸಂಜೆ ಕೂಡ ಆಗಿದೆ, ಬಂದ ತಕ್ಷಣ ಹೋಗಬೇಕು, ಡಿಸ್ಚಾರ್ಜು ಹೇಳಿದರೆ ಹೋಗ್ಬೇಕು ನಾವು. ಈ ಥರ ಆಟ ಆಡ್ತಾ ಇದ್ದಾನೆ ನಮ್ಮ ವೇದು ಪಾಪು. ಇದಾದಮೇಲೆ ಪಕ್ಕದ ಬೆಡ್ಡಲ್ಲಿ ಕೂಡ ವೇದು ಪಾಪು ಅಷ್ಟೇ, ಅವನಿಗಿನ್ನೂ ಒಂದು ವರ್ಷ ದೊಡ್ಡವನು ಹುಡುಗ ಇದ್ದಾನೆ, ನೋಡ್ತಾ ಇರ್ಬೋದು. ಅಲ್ಲಿ ನೈಟ್ ಇದು ಒಂದು 12 ಗಂಟೆ 1 ಗಂಟೆ ಟೈಮಲ್ಲಿ ಫುಲ್ಲು ಜ್ವರ ಜಾಸ್ತಿ ಆಗಿಬಿಟ್ಟಿದೆ ಅವನಿಗೆ. ಹಂಗಾಗಿ ತುಂಬ ಹಠ ಮಾಡ್ತಾ ಇದ್ದಾನೆ. ಸೂಜಿ ಬಗ್ಗೋಗಿದೆ, ಹಂಗಾಗಿ ಅದನ್ನ ತೆಗೆದ್ಬಿಟ್ಟು ಕೈಯನ್ನು ಬೇರೆ ಕೈಗೆ ಹಾಕ್ತಾ ಇದ್ದಾರೆ. ನಿಜವಾಗ್ಲೂ ಎಷ್ಟು ಕಷ್ಟ ಆಯಿತು ಅಂದರೆ ಅದನ್ನೆಲ್ಲ ನೋಡೋಕ್ಕೆ ಆಗಲ್ಲ, ಅಷ್ಟು ಕಷ್ಟ ಆಯಿತು. ಅದಾದಮೇಲೆ ನೆಕ್ಸ್ಟ್ ಡೇ ಬೆಳಿಗ್ಗೆ, ನಿನ್ನೆ ಸಂಜೆ ಬಂದುಬಿಟ್ಟು ಇಲ್ಲ ಇವಾಗ ಡಿಸ್ಚಾರ್ಜ್ ಮಾಡೋಕ್ಕಾಗಲ್ಲ, ನಾಳೆ ಹೋಗ್ಬಿಟ್ರಿ ಅಂತ ಹೇಳಿದ್ರು. ಸ್ವಲ್ಪ ಲೇಟ್ ಕೂಡ ಆಗಿತ್ತಲ್ಲ, ಹಂಗಾಗಿ ವೇದು ಪಾಪು ಫುಲ್ ಆರಾಮಾಗಿದ್ದಾನೆ, ಜ್ವರ ಎಲ್ಲ ಕಡಿಮೆ ಆಗಿದೆ. ಇನ್ನೇನು ಡಿಸ್ಚಾರ್ಜ್ ಆಗಿಬಿಟ್ಟು ಮನೆಗೆ ಹೋಗುವಂಥ ಸಮಯ. ಮಧ್ಯಾಹ್ನ ಬಂದುಬಿಟ್ಟು ಡಿಸ್ಚಾರ್ಜ್ ಬಿಲ್ ಬರ್ಕೊಡ್ತೀವಿ ಅಂತ ಹೇಳಿದ್ದಾರೆ.
ಬ್ಲಡ್ ಟೆಸ್ಟ್ ಏನು ಮಾಡಿಸಿದ್ವಿ ಅದು ಕೂಡ ನಾರ್ಮಲ್ ಬಂದಿದೆ. ವೇದು ಪಾಪು ಅಂತೂ ತುಂಬ ಆರಾಮಾಗಿದ್ದಾನೆ. ಆದಷ್ಟು ಬೇಗ ಮನೆಗೆ ಹೋಗ್ತೀವಿ. ಮನೆಗೆ ಬಂದ ತಕ್ಷಣ ನೋಡ್ತಾ ಇರ್ಬೋದು ನಮ್ಮ ಹುಡುಗನ ಹವ ಹೆಂಗಿದೆ ಅಂದರೆ ಫುಲ್ಲು ಆಟ ಆಡೋ ಇದು. ಯಾಕಂದರೆ ಮನೆಯಲ್ಲಿ ಅಲ್ಲ ಸಾರಿ ಹಾಸ್ಪಿಟ್ಲಲ್ಲಿ ಇಷ್ಟೊಂದೆಲ್ಲ ಫ್ರೀಡಮ್ ಇರಲಿಲ್ವಲ್ಲ, ಹಾಗಾಗಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಮನೆಗೆ ಬಂದ ತಕ್ಷಣ ನೋಡ್ತಾ ಇರ್ಬೋದು ಈ ಥರ ಗೊಜ್ಜು ಮುದ್ದೆ ಮಾಡ್ಕೊಂಡಿದ್ದೀನಿ. ಮುದ್ದೆನ ತುಂಬ ಮಿಸ್ ಮಾಡಿಕೊಂಡೆ, ಹಾಗಾಗಿ ಫಸ್ಟ್ ಊಟ ಮಾಡಿಬಿಡ್ಬೇಕು. ದಯವಿಟ್ಟು ವಿಡಿಯೋ ಯಾರೆಲ್ಲ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you for watching. Thank you to all. Bye.